ಮಾಡೋದಾಗಿರಬಹುದು. ಸಿಎಂ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲರನ್ನ ಕೂಡ ಪ್ರಶ್ನೆ ಮಾಡ್ತೀವಿ. ಕ್ರಮ ಕೈಗೊಳ್ಳಬೇಕಾದವರೇ ಕ್ರಮ ಕೈಗೊಳ್ಬೇಕು. ನಿಮ್ಮ ಗಮನಕ್ಕೂ ಬಂದು ಕ್ರಮ ಕೈಗೊಳ್ಳದೆ ಇದ್ರೆ ಹೇಗೆ ಅನ್ನೋದು ನಮ್ಮ ಪ್ರಶ್ನೆ. ನಮ್ಮಲ್ಲಿದ್ದವರಿಗೆ ಮೂಲಭೂತ ಸೌಕರ್ಯಗಳು ಸಿಗಲ್ಲ, ಮನೆ ಇಲ್ಲ, ಕರೆಂಟ್ ಇಲ್ಲ, ಕೆಲಸ ಕೊಡಿ ಸ್ವಾಮಿ ಅಂತ ಗೋಗರಿತಾ ಇರುವಂತಹ ಸಂದರ್ಭದಲ್ಲೇ ಅಕ್ರಮ ಒಳ ನುಸುಳುಕೋರರಿಗೆ ನೀವು ಹೇಗೆ ಕೆಲಸ ಕೊಡ್ತೀರಿ, ಹೇಗೆ ನೆಲೆ ಕೊಡ್ತೀರಿ ಅನ್ನೋದು ನಮ್ಮ ಪ್ರಶ್ನೆ.
ಕೂಡ ಇದೆ ಸರ್, ಅದಕ್ಕೋಸ್ಕರ ಸರ್. ಅವ್ರ ಹತ್ರ ರೇಷನ್ ಕಾರ್ಡ್ ಇದೆ, ಎಲ್ಲವೂ ಕೂಡ ಇದೆ ಸರ್, ಅದಕ್ಕೋಸ್ಕರ ಸರ್. ಈಗ ಆಲ್ರೆಡಿ ಇದ್ದಾರೆ ಸರ್, ಬೆಂಗಳೂರಲ್ಲಿ ಇದ್ದಾರೆ ಸರ್, ಸುಮಾರು ಜನ ಇದ್ದಾರೆ ಸರ್. ಅಣ್ಣ, ಒಂದು ನಿಮಿಷ.
ನಾನು ನೋಡ್ಬಿಟ್ಟು ಹೇಳ್ತೀನಿ.
ಅವ್ರ ಹತ್ರ ರೇಷನ್ ಕಾರ್ಡ್ ಇದೆ, ಎಲ್ಲವೂ ಕೂಡ ಇದೆ ಸರ್, ಅದಕ್ಕೋಸ್ಕರ ಸರ್. ಈಗ ಆಲ್ರೆಡಿ ಇದ್ದಾರೆ ಸರ್, ಬೆಂಗಳೂರಲ್ಲಿ ಇದ್ದಾರೆ ಸರ್, ಸುಮಾರು ಜನ ಇದ್ದಾರೆ ಸರ್. ಅಣ್ಣ, ಒಂದು ನಿಮಿಷ.
ನಾನು ನೋಡ್ಬಿಟ್ಟು ಹೇಳ್ತೀನಿ.
ಅವ್ರ ಹತ್ರ ರೇಷನ್ ಕಾರ್ಡ್ ಇದೆ, ಎಲ್ಲವೂ ಕೂಡ ಇದೆ ಸರ್, ಅದಕ್ಕೋಸ್ಕರ ಸರ್. ಈಗ ಆಲ್ರೆಡಿ ಇದ್ದಾರೆ ಸರ್, ಬೆಂಗಳೂರಲ್ಲಿ ಇದ್ದಾರೆ ಸರ್, ಸುಮಾರು ಜನ ಇದ್ದಾರೆ ಸರ್. ಅಣ್ಣ, ಒಂದು ನಿಮಿಷ.
ನಾನು ನೋಡ್ಬಿಟ್ಟು ಹೇಳ್ತೀನಿ.
ಅವ್ರ ಹತ್ರ ರೇಷನ್ ಕಾರ್ಡ್ ಇದೆ, ಎಲ್ಲವೂ ಕೂಡ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ, ಎಕ್ಸ್ಪ್ಲೇನ್ ಮಾಡೋದಕ್ಕೆ ನನ್ನ ಹಿರಿಯ ಸಹೋದ್ಯೋಗಿ ಸ್ಮಿತಾ ರಂಗನಾಥ್ ಕೂಡ ನ್ಯೂಸ್ ರೂಮ್ ಇಂದ ಜಾಯಿನ್ ಆಗ್ತಿದ್ದಾರೆ. ಸ್ಮಿತಾ, ನಮ್ಮ ಆತಂಕ ಇಷ್ಟೇ, ದೇಶದ ಸುರಕ್ಷತೆ, ರಾಜ್ಯದ ಸುರಕ್ಷತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಯವಿಟ್ಟು ಕ್ರಮ ಕೈಗೊಳ್ಳಿ ಅನ್ನುವಂಥ ಆಗ್ರಹ ಆಗಿತ್ತು. ನಾವು ಸುದ್ದಿ ಪ್ರಸಾರ ಮಾಡಿದ ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲರೂ ಕೂಡ ರಿಯಾಕ್ಷನ್ ಕೊಡ್ತಿದ್ದಾರೆ. ಬಟ್ ಕ್ರಮ ಆಗಬೇಕು ಅನ್ನುವಂಥ ಆಗ್ರಹ.
ಎಕ್ಸಾಕ್ಟ್ಲಿ ಶ್ರುತಿ, ಕೇವಲ ಹೇಳಿಕೆಗಳಿಂದ ಬಗೆಹರಿಯುವ ಸಮಸ್ಯೆ ಅಲ್ಲ ಇದು. ದೇಶದ ಆಂತರಿಕ ಭದ್ರತೆಗೆ ದೊಡ್ಡ ಸವಾಲಾಗಿದ್ದಾರೆ bangladesh ದ ಅಕ್ರಮ ನುಸುಳುಕೋರರು. ಈ ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ ಅನ್ನೋ ರೀತಿಯಲ್ಲಿ ಗೃಹ ಸಚಿವರಾದ ಡಾಕ್ಟರ್ g. parameshwar ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಬ್ರು ಕೂಡ ಹೇಳಿದ್ದಾರೆ. ಅಂದ್ರೆ ನಮ್ಗೇನೋ ಗಮನಕ್ಕೆ ಇರ್ಲಿಲ್ಲ, ರಿಪಬ್ಲಿಕ್ ಕನ್ನಡದ ರಹಸ್ಯ ಕಾರ್ಯಾಚರಣೆ ನಂತರದಲ್ಲಿ ನಮ್ ಗಮನಕ್ಕೆ ಬಂದಿದೆ, ನಾವು ವಿಚಾರಿಸ್ತೀವಿ, ಕ್ರಮ ಕೈಗೊಳ್ತೀವಿ, ಇದು ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್, ಅಟ್ಲೀಸ್ಟ್ ಅಷ್ಟನ್ನಾದ್ರೂ ಮಾಡಿದ್ರಲ್ಲ, ನಮಗ್ ಗೊತ್ತೇ ಇಲ್ಲ ಅಂತ ಹೇಳಿ ಹೇಳಿಲ್ವಲ್ಲ ಅನ್ನೋದಷ್ಟೇ ನಮ್ ಸೌಭಾಗ್ಯ ಅಂತ ಹೇಳ್ಕೊಳ್ಬೇಕು. ಇದನ್ನ ಇಂಪ್ಯಾಕ್ಟ್ ಅನ್ನೋದ್ಕಿಂತ ನಾವು ಪ್ರಸಾರ ಮಾಡಿದ ಈ ರಹಸ್ಯ ಕಾರ್ಯಾಚರಣೆ ರಾಜಕೀಯ ವಲಯದಲ್ಲಿ ಒಂದು ಬಿಸಿಯನ್ನಂತೂ ಮುಟ್ಟಿಸಿದೆ ಶ್ರುತಿ. ಗೃಹ ಸಚಿವರು ಹಾಗೆ ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡಿದ್ದಾರೆ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳನ್ನ ಸಂಪರ್ಕ ಮಾಡ್ತೀನಿ, ಕ್ರಮ ಕೈಗೊಳ್ಳಿಕ್ಕೆ ಆದೇಶ ಮಾಡ್ತೀನಿ ಅಂತ ಹೇಳಿ. ಕೇವಲ ಆದೇಶ ಮಾಡೋದು ಮಾತ್ರ ಅಲ್ಲ, ಒಬ್ಬೊಬ್ಬರನ್ನ ಹುಡುಕಿ, ಕೇವಲ ಬಾಂಗ್ಲಾದೇಶಿಗರು ಅಂತಲ್ಲ, ಯಾರೆಲ್ಲ ಅಕ್ರಮವಾಗಿ ಭಾರತದಲ್ಲಿ ಭಾರತದ ಪ್ರಜೆಗಳಿಗೆ ಸಿಗಬೇಕಾದ ಸೌಲಭ್ಯಗಳನ್ನ ಅಕ್ರಮವಾಗಿ ಬಳಸ್ಕೊಳ್ತಿದ್ದಾರೆ, ಭಾರತದ ಭದ್ರತೆಗೆ ಸವಾಲಾಗುವಂತಹ ಕೆಲಸವನ್ನ ಮಾಡ್ತಿದ್ದಾರೆ, ಇಲ್ಲಿನ ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸ್ತಿದ್ದಾರೆ, ಅಂಥವರನ್ನ ಒಬ್ಬೊಬ್ಬರನ್ನು ಕೂಡ ಹುಡುಕಿ ವಾಪಸ್ ಅವ್ರ ದೇಶಕ್ಕೆ ಕಳಿಸೋದು, ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳೋದು, ಇದು ಆಗ್ಬೇಕು. ಇದೇನೇ ನಿಜವಾದ ಇಂಪ್ಯಾಕ್ಟ್ ರಿಪಬ್ಲಿಕ್ ಕನ್ನಡದು ಈ ರಹಸ್ಯ ಕಾರ್ಯಾಚರಣೆದಾಗತ್ತೆ. ನಾವು ಗಮನಿಸ್ತಾ ಇದ್ವಿ, ಬಹಳ ಗಂಭೀರವಾಗಿದೆ ಸಮಸ್ಯೆ. ಬಂದ್ರು, ಎಲ್ಲೋ ಪೇಪರ್ ಆಯ್ದ್ರು, ಚಿಂದಿ ಆಯ್ದ್ರು, ಒಂದ್ ಹೊತ್ತಿನ ಊಟಕ್ಕೆ ದಾರಿ ಮಾಡ್ಕೊಂಡ್ರು ಹೋದ್ರು, ಇಷ್ಟು ಮಾತ್ರ ಮಾಡ್ತಾ ಇಲ್ಲ ಅಕ್ರಮ ನುಸುಳುಕೋರರು. ನಾವ್ ಈಗಷ್ಟೇ ಗಮನಿಸ್ತಾ ಇದ್ವಿ, ಕೊಡಗಿನಲ್ಲಿ ಕ್ರೈಮ್ ರೇಟ್ ಹೆಚ್ಚಾಗ್ಲಿಕ್ಕೆ ಕೂಡ ಈ ಅಕ್ರಮ ಬಾಂಗ್ಲಾ ನುಸುಳುಕೋರರು ಬಹಳಷ್ಟು ಅವರ ಪಾತ್ರ ಇದೆ ಇದರಲ್ಲಿ ಅಂತ ಹೇಳ್ತಾ ಇದ್ರು. ಪುಟ್ಟ ಪುಟ್ಟ ಮಕ್ಕಳ ಮೇಲೆ ರೇಪ್ ಆಗ್ತಾ ಇದೆ.
ಕಳ್ಳತನ ಆಗ್ತಾ ಇದೆ, ಕೊಲೆಗಳಾಗ್ತಾ ಇದೆ. ಇಷ್ಟಿದ್ರೂ ಕೂಡ ಇವ್ರ ಮೇಲೆ ಕ್ರಮ ಕೈಗೊಳ್ಳಿಕ್ ಆಗ್ತಿಲ್ಲ. ಯಾಕಂತಂದ್ರೆ ಇವ್ರು ಒಂದು ಬಾರಿ ಕ್ರೈಮ್ ಮಾಡಿ ಎಸ್ಕೇಪ್ ಆದ್ರು ಅಂದ್ರೆ ಯಾರ್ ಇವ್ರು ಅಂತ ಹೇಳಿ ಗುರುತು ಪತ್ತೆ ಹಚ್ಚೋದು ಕೂಡ ದೊಡ್ಡ ಸವಾಲಿನ ಕೆಲಸ ಪೊಲೀಸ್ ಇಲಾಖೆಗೆ. ಇವ್ರ ಹೆಸರು ಗೊತ್ತಿರಲ್ಲ, ಯಾವ ದೇಶದ.
ಸ್ಮಿತಾ, ಹೋಲ್ಡ್ ಆನ್, ವಾಪಸ್ ಬರ್ತೀನಿ, ಮತ್ತಷ್ಟು ಮಾಹಿತಿ ಪಡೆದುಕೊಳ್ತೀನಿ. ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದಿದೆ Republic Kannada sting operation. Sting operation ಸುದ್ದಿ ಪ್ರಸಾರದ ಬೆನ್ನಿಗೆ, ಸುದ್ದಿ ಪ್ರಸಾರದ ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಚಿವರ ಸ್ಪಷ್ಟನೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಿಎಂ ಸಿದ್ದರಾಮಯ್ಯ, ಪರಮೇಶ್ವರ್ ಅವರ ಪ್ರತಿಕ್ರಿಯೆ ನಮ್ಮ ವರದಿಗೆ. ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದಿದೆ ರಿಪಬ್ಲಿಕ್ ಕನ್ನಡದ ಸ್ಟಿಂಗ್ ಆಪರೇಷನ್. ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ. ಈಗ ತಾನೇ ನನ್ನ ಸಹೋದ್ಯೋಗಿ ಸ್ಮಿತಾ ಹೇಳ್ತಾ ಇದ್ರು, ಬರೀ ಬಾಯಿ ಮಾತಿಗೆ ಇದು ಭರವಸೆ ಆಗಬಾರ್ದು, ಇದು ಕಾರ್ಯರೂಪಕ್ಕೆ ಬರಬೇಕು. ಕಾರ್ಯರೂಪಕ್ಕೆ ಬರೋ ತನಕ ಕೂಡ ನಿಮ್ಮ ರಿಪಬ್ಲಿಕ್ ಕನ್ನಡ ಈ ಸುದ್ದಿಯನ್ನ ಬಿಡಲ್ಲ. ಎಲ್ಲಿ ತನಕ ಅಂದ್ರೆ ನಮ್ಮ ದೇಶ ಸುರಕ್ಷಿತವಾಗಿರಬೇಕು, ಅಲ್ಲಿ ತನಕ ಈ ಸುದ್ದಿಯನ್ನ ಪ್ರಸಾರ ಮಾಡ್ತೀವಿ.
ಅವ್ರ ಹತ್ರ ರೇಷನ್ ಕಾರ್ಡ್ ಇದೆ, ಎಲ್ಲವೂ ಕೂಡ ಇದೆ ಸರ್, ಅದಕ್ಕೋಸ್ಕರ ಸರ್. ಈಗ ಆಲ್ರೆಡಿ ಇದ್ದಾರೆ ಸರ್, ಬೆಂಗಳೂರಲ್ಲಿ ಇದ್ದಾರೆ ಸರ್, ಸುಮಾರು ಜನ ಇದ್ದಾರೆ ಸರ್. ಅಣ್ಣ, ಒಂದು ನಿಮಿಷ.
ನಾನು ನೋಡ್ಬಿಟ್ಟು ಹೇಳ್ತೀನಿ.
ಅವ್ರ ಹತ್ರ ರೇಷನ್ ಕಾರ್ಡ್ ಇದೆ, ಎಲ್ಲವೂ ಕೂಡ ಇದೆ ಸರ್, ಅದಕ್ಕೋಸ್ಕರ ಸರ್. ಈಗ ಆಲ್ರೆಡಿ ಇದ್ದಾರೆ ಸರ್, ಬೆಂಗಳೂರಲ್ಲಿ ಇದ್ದಾರೆ ಸರ್, ಸುಮಾರು ಜನ ಇದ್ದಾರೆ ಸರ್. ಅಣ್ಣ, ಒಂದು ನಿಮಿಷ.
ನಾನು ನೋಡ್ಬಿಟ್ಟು ಹೇಳ್ತೀನಿ.
ಅವ್ರ ಹತ್ರ ರೇಷನ್ ಕಾರ್ಡ್ ಇದೆ, ಎಲ್ಲವೂ ಕೂಡ ಇದೆ ಸರ್, ಅದಕ್ಕೋಸ್ಕರ ಸರ್. ಈಗ ಆಲ್ರೆಡಿ ಇದ್ದಾರೆ ಸರ್, ಬೆಂಗಳೂರಲ್ಲಿ ಇದ್ದಾರೆ ಸರ್, ಸುಮಾರು ಜನ ಇದ್ದಾರೆ ಸರ್. ಅಣ್ಣ, ಒಂದು ನಿಮಿಷ.
ನಾನು ನೋಡ್ಬಿಟ್ಟು ಹೇಳ್ತೀನಿ.
ಅವ್ರ ಹತ್ರ ರೇಷನ್ ಕಾರ್ಡ್ ಇದೆ.
ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ. ಆ ಪ್ರೊಸೆಸ್ಸು ನಿರಂತರವಾಗಿ ನಡೀತಾ ಇದೆ. ಬರೀ ಬಾಂಗ್ಲಾದೇಶದವ್ರು ಅಷ್ಟೇ ಅಲ್ಲ, ಬೇರೆ ಬೇರೆ ಯಾವುದೇ ದೇಶದಿಂದ ಬಂದಿದ್ರೂ ಕೂಡ ಅವರು ಅಕ್ರಮವಾಗಿದ್ದಾರೆ, without a valid papers, visa ಇಲ್ಲ ಇದ್ದರೆ ಅವ್ರನ್ನ ವಾಪಸ್ ಕಳಿಸ್ತೀವಿ, ಡಿಪೋರ್ಟ್ ಮಾಡ್ತೀವಿ. ನಾವು ನಿರಂತರವಾಗಿ ಅವರನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಅಕ್ರಮವಾಗಿ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾದ ತಕ್ಷಣನ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ. ಆ ಪ್ರೊಸೆಸ್ಸು ನಿರಂತರವಾಗಿ ನಡೀತಾ ಇದೆ. ಬರೀ ಬಾಂಗ್ಲಾದೇಶದವ್ರು ಅಷ್ಟೇ ಅಲ್ಲ, ಬೇರೆ ಬೇರೆ ಯಾವುದೇ ದೇಶದಿಂದ ಬಂದಿದ್ರೂ ಕೂಡ ಅವರು ಅಕ್ರಮವಾಗಿದ್ದಾರೆ, without a valid papers, visa ಇಲ್ಲ ಇದ್ದರೆ ಅವ್ರನ್ನ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಸ್ಮಿತಾ ಮತ್ತೊಮ್ಮೆ ಜಾಯಿನ್ ಆಗ್ತಿದ್ದಾರೆ. ಸ್ಮಿತಾ, ನನ್ನ ಆತಂಕ, ನಮ್ಮೆಲ್ಲರ ಆತಂಕ ಅಂದ್ರೆ, ಬೆಳಗ್ಗೆ ನಾನು ಕ್ರೈಮ್ ಬ್ಯೂರೋದವ್ರ ಹತ್ರ ಮಾತನಾಡುವಾಗ ಅವ್ರು ಹೇಳಿದ್ರು, ಹೇಗೋ ಬಂದು ಬಿಟ್ಟಿದ್ದಾರೆ, ಇಲ್ಲಿ ಇದ್ದಾರೆ, ನೆಲೆಗೊಂಡಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಜೀವನ ಕಟ್ಕೊಂಡಿದ್ದಾರೆ. ಆದ್ರೆ ಈಗ ಅವ್ರನ್ನ ಆಚೆ ಹಾಕುವುದು ಅಷ್ಟು ಸುಲಭ ಅಲ್ಲ. ಕಾರಣ ಅವ್ರ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ ID ಇದೆ. ಸೊ ಈಗ ಕಾನೂನಿನ ತೊಡಕುಗಳು ಎದುರಾಗುತ್ತೆ ಅವ್ರನ್ನ ಆಚೆ ಹಾಕಬೇಕು ಅಂದ್ರೆ ಅಂತ. ಸೊ ಮೋಸ್ಟ್ಲಿ ಇದು ಬಾಯಿ ಮಾತಿಗೆ ಸೀಮಿತ ಆಗಬಾರ್ದು. ಈಗ ಸಚಿವರಾದಿಯಾಗಿ, ಸಿಎಂ ಆದಿಯಾಗಿ ಎಲ್ಲರೂ ಕೂಡ ಹೇಳಿಕೆ ಕೊಟ್ರೆ ಇದು ಹೇಗೆ ಕಾರ್ಯರೂಪಕ್ಕೆ ಬರುತ್ತೆ, ಅಲ್ಲಿರುವಂತಹ ಸವಾಲುಗಳನ್ನ ಹೇಗೆ ಫೇಸ್ ಮಾಡ್ತಾರೆ ಅನ್ನೋದು ಪ್ರಶ್ನೆ.
ನಿಜ ಶ್ರುತಿ, ನೋಡಿ, ಮುಖ್ಯಮಂತ್ರಿಗಳು ಹಾಗೆ ಗೃಹ ಸಚಿವರು ರಿಯಾಕ್ಟ್ ಮಾಡಲೇಬೇಕು. ಯಾಕಂತಂದ್ರೆ ಇದು ಕೇವಲ ಒಂದು ಬೆಂಗಳೂರು, ಒಂದು ಕೊಡಗು ಸಮಸ್ಯೆ ಅಲ್ಲ, ಕೇವಲ ಒಂದು ರಾಜ್ಯ ಕರ್ನಾಟಕಕ್ಕೆ ಸೀಮಿತವಾದ ಸಮಸ್ಯೆ ಅಲ್ಲ, ಇಡೀ ದೇಶದ ಆಂತರಿಕ ಭದ್ರತೆ. ಅಂದ್ರೆ bangladesh ದಿಂದ ಅಕ್ರಮವಾಗಿ ನುಗ್ಗಿ ಬೆಂಗಳೂರಿಗೆ ಬರ್ತಾರೆ ಅಂದ್ರೆ ದೆಹಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ವಾ? ಮುಂಬೈಗೆ ಹೋಗಿರ್ಲಿಕ್ಕೆ ಸಾಧ್ಯ ಇಲ್ವಾ? ದೇಶದ ಯಾವುದೇ ಮೂಲೆಯಲ್ಲಾದ್ರೂ ಕೂಡ ಈಸಿಯಾಗಿ ಒಳಗ್ ನುಗ್ಗಿ ನಮ್ಮದೇ ದೇಶದ ಪ್ರಜೆಗಳು ಅಂತ ಹೇಳಿ ಫೇಕ್ ವೋಟರ್ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಈಗ ಆಲ್ರೆಡಿ ಲಕ್ಷಾಂತರ ಮಂದಿ, ಕೊಡಗು ಅಂದ್ರಲ್ಲೇ 1.5 ಲಕ್ಷ ಜನ ಇದ್ದಾರಂತೆ ಶ್ರುತಿ. ಆತಂಕ ಅನ್ನೋದಿಲ್ಲೇನೆ. ಕೊಡಗು ಒಂದು ಪುಟ್ಟ ಜಿಲ್ಲೆ, ಅಲ್ಲೇನೆ 1.5 ಲಕ್ಷ ಜನ ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ ಅಂತಂದ್ರೆ ಇಡೀ ದೇಶದ ಲೆಕ್ಕ ಕೋಟಿ ದಾಟಬಹುದಾ ಅಂತ ಹೇಳಿ. ಹೀಗಾಗಿನೇ ಮುಖ್ಯಮಂತ್ರಿಗಳು, ಗೃಹ ಸಚಿವರು ರಿಯಾಕ್ಟ್ ಮಾಡ್ಲೇಬೇಕಾದಂತ ಪರಿಸ್ಥಿತಿ. ಈ ವಿಚಾರದಲ್ಲಿ ಹೇಳೋಕ್ಕಾಗಲ್ಲ, ಆ ಪಕ್ಷ ಈ ಪಕ್ಷ, ನಮ್ ಜವಾಬ್ದಾರಿ ಅಲ್ಲ, ನಿಮ್ ಜವಾಬ್ದಾರಿ ಅಲ್ಲ, ರಾಜ್ಯ ಕೇಂದ್ರ ಈ ರೀತಿಯಾಗಿ ಮಾಡುವ ಹಾಗಿಲ್ಲ. ನೈತಿಕ ಜವಾಬ್ದಾರಿ ಮುಖ್ಯಮಂತ್ರಿಗಳದ್ದು, ಗೃಹ ಸಚಿವರು. ಹೀಗಾಗಿ ರಿಪಬ್ಲಿಕ್ ಕನ್ನಡದ ಈ ರಹಸ್ಯ ಕಾರ್ಯಾಚರಣೆಗೆ ರಾಜಕೀಯ ವಲಯದಲ್ಲೂ ಕೂಡ ಅತಿ ದೊಡ್ಡ ಸಂಚಲನ ಕ್ರಿಯೇಟ್ ಆಗಿದೆ. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಲೇಬೇಕಾದ ಅನಿವಾರ್ಯತೆ ಸರ್ಕಾರದ ಮುಂದೆ ಕೂಡ ಇದೆ. ಅನೇಕ ರಾಜಕಾರಣಿಗಳು ಕೂಡ, ಪಕ್ಷಾತೀತವಾಗಿ ಅನೇಕ ರಾಜಕಾರಣಿಗಳು ಕೂಡ ಇಂಥ ಅಕ್ರಮ ನುಸುಳುಕೋರರಿಗೆ ಶ್ರೀರಕ್ಷೆಯಾಗಿ ನಿಂತಿರುವ ಸಾಧ್ಯತೆ ಕೂಡ ಇದೆ ಶ್ರುತಿ. ಹಾಗಾಗೇನೆ ಕ್ರಮ ಯಾವ ರೀತಿ ಕೈಗೊಳ್ತಾರೆ, ರಾಜಕಾರಣಿಗಳದ್ದೇ ಶ್ರೀರಕ್ಷೆ ಇರೋದ್ರಿಂದ ಕ್ರಮ ಯಾವ ರೀತಿ ಕೈಗೊಳ್ತಾರೆ, ಇದು ದೊಡ್ಡ ಪ್ರಶ್ನೆ. ಬಟ್ ರಿಪಬ್ಲಿಕ್ ಕನ್ನಡ ಈ ಸುದ್ದಿಯನ್ನ ಇಲ್ಲಿಗೆ ಬಿಡೋದಿಲ್ಲ. ನಿಜವಾದ ರೂಪದಲ್ಲಿ ಕ್ರಮ ಆಗ್ಬೇಕು, ರೇಡ್ಗಳಾಗ್ಬೇಕು. ಎಲ್ಲೆಲ್ಲೆಲ್ಲ ಇಲ್ಲಿ ಅಕ್ರಮವಾಗಿ ಮನೆಗಳನ್ನ ಮಾಡ್ಕೊಂಡು ಅಕ್ರಮವಾಗಿ ಮನೆಗಳಲ್ಲಿ ನುಸುಳಿ ನುಗ್ಗಿ ವಾಸ ಮಾಡ್ತಿದ್ದಾರೆ, ಅಲ್ಲೆಲ್ಲ ರೇಡ್ ಆಗ್ಬೇಕು. ಅಲ್ಲಿವರೆಗೂ ಕೂಡ ಈ ಸುದ್ದಿಯನ್ನ.
ಓಕೆ ಸ್ಮಿತಾ, ವಾಪಸ್ ಬರ್ತೀನಿ. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಸರ್ಕಾರಿ ಮಟ್ಟದಲ್ಲಿ ಸಂಚಲನ ಸೃಷ್ಟಿಯಾಗಿದೆ ರಿಪಬ್ಲಿಕ್ ಕನ್ನಡ ಸ್ಟಿಂಗ್ ಆಪರೇಷನ್. ರಾಜ್ಯವಷ್ಟೇ ಅಲ್ಲ, ದೇಶದ ಮಟ್ಟದಲ್ಲೂ ಕೂಡ ಗಮನ ಸೆಳೆದಿದೆ ರಿಪಬ್ಲಿಕ್ ಕನ್ನಡ ಸ್ಟಿಂಗ್ ಆಪರೇಷನ್. bangladesh ದ ನುಸುಳುಕೋರು ಬೆಂಗಳೂರು ಪ್ರಜೆಗಳ ನುಸುಳಿ ಬಂದವರು ಬೆಂಗಳೂರಿನಲ್ಲಿ ಬದುಕೋದು ಹೇಗೆ? ನುಸುಳುಕೋರ ಜಾಲವನ್ನ ಎಕ್ಸ್ಪೋಸ್.